ಮತ್ತೆ ಚಿಗುರಿತು ಸ್ನೇಹ. ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಮತ್ತೆ ಕಾರ್ತಿಕ್ ವಿನಯ್ ಜೊತೆಗೆ ಸ್ನೇಹ ಮುಂದುವರಿಸಲ್ಲ ಅಂಥೇಳಿ ಸಂಗೀತಾ ಹೇಳಿದ್ರು. ಈ ಮಾತನ್ನ ಕೇಳಿ ಫ್ಯಾನ್ಸ್ ಬೇಸರಗೊಂಡಿದ್ರು. ಇದೀಗ ಈ ಟ್ರಯೋ ಜೋಡಿ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಹೌದು, ಈ ಹಿಂದೆ ಕಾರ್ತಿಕ್ ಹಾಗೂ ಸಂಗೀತಾ ನಡುವಿನ ಸ್ನೇಹ ಕೂಡ ಮುರಿದು ಬಿದ್ದಿತ್ತು. ವಿನಯ್ ಸಂಗೀತಾ, ಕಾರ್ತಿಕ್ ಸಂಗೀತಾ ಮತ್ತಿನ್ಯಾವತ್ತೂ ಫ್ರೆಂಡ್ಸ್ ಆಗೋದೇ ಇಲ್ವೇನೋ, ಇನ್ಯಾವತ್ತೂ ಚೆನ್ನಾಗಿ ಮಾತನಾಡೋದೇ ಇಲ್ವೇನೋ ಅಂಥೇಳಿ ವೀಕ್ಷಕರು ಭಾವಿಸಿದ್ರು. ಆದರೆ ಸಂಕ್ರಾಂತಿಯ ಸಂಭ್ರಮದಲ್ಲಿ ಮತ್ತೆ ವಿನಯ್ ಸಂಗೀತಾ ಮಧ್ಯೆ ಹಾಗೂ ಕಾರ್ತಿಕ್ ಸಂಗೀತಾ ಮಧ್ಯೆ ಸ್ನೇಹ ಚಿಗುರಿದೆ. ಸಂಕ್ರಾಂತಿಯ ಪ್ರಯುಕ್ತ ಎಳ್ಳು ಬೆಲ್ಲವನ್ನ ತಿಂದು ಇವರೆಲ್ಲ ಒಳ್ಳೆಯ ಮಾತುಗಳನ್ನಾಡಿದ್ದಾರೆ. ಹಾಗಾದ್ರೆ ವಿನಯ್ ಸಂಗೀತಾ, ಕಾರ್ತಿಕ್ ಸಂಗೀತಾ ಮತ್ತೆ ಫ್ರೆಂಡ್ಸ್ ಆಗ್ತಾರಾ? ಬಿಗ್ ಬಾಸ್ ಸೂಚನೆಯಂತೆ ಸ್ಪರ್ಧಿಗಳೆಲ್ಲ ಸೇರಿ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ದೇವರ ಪೂಜೆಯನ್ನ ಮಾಡಿದ್ರು. ಅದಾದ ಬಳಿಕ ಬಿಗ್ ಬಾಸ್ ಸಣ್ಣ ಆಕ್ಟಿವಿಟಿ ಒಂದನ್ನ ಸ್ಪರ್ಧಿಗಳಿಗೆ ಕೊಟ್ಟಿತ್ತು. ಸಂಕ್ರಾಂತಿಯ ದಿನದಂದು ನೀವು ನಿಮ್ಮ ಯಾವ ಒಂದು ಗುಣವನ್ನ ಬಿಡ್ತೀರಿ, ಯಾವ ಗುಣವನ್ನ ಇಲ್ಲಿಂದ ನಿಮ್ಮಲ್ಲಿ ಅಳವಡಿಸ್ಕೊಳ್ತೀರಿ ಹಾಗೂ ಯಾರೊಟ್ಟಿಗೆ ದ್ವೇಷವನ್ನ ಬಿಟ್ಟು ಸ್ನೇಹವನ್ನ ಬೆಳೆಸ್ತೀರಿ ಅಂತ ಹೇಳಿ ಸೂಚಿಸಿ ಆ ವ್ಯಕ್ತಿಯನ್ನ ಕರೆದು ಎಳ್ಳು ಬೆಲ್ಲವನ್ನ ಕೊಡಿ ಅಂತ ಹೇಳಿದ್ರು. ಒಬ್ಬೊಬ್ಬರೇ ತಮ್ಮ ಸ್ನೇಹವನ್ನ ಮುಂದುವರಿಸುವ ಬಗ್ಗೆ ಮಾತನಾಡಿದ್ರು. ಅದರಲ್ಲಿ ವಿನಯ್ ಆರು ವರ್ಷದ ಹಿಂದೆ ಹರಹರ ಮಹಾದೇವ ಶೂಟಿಂಗ್ನಲ್ಲಿ ಒಬ್ಬ ಹುಡುಗಿಯನ್ನ ನೋಡಿದ್ದೆ. ಆ ಹುಡುಗಿ ಬಹಳ ತುಂಟಿಯಾಗಿದ್ಲು. ಆದರೆ ಪ್ರಾಜೆಕ್ಟ್ ಮುಗಿಯುವ ವೇಳೆಗೆ ಆ ಹುಡುಗಿಯಲ್ಲಿ ಜವಾಬ್ದಾರಿಯನ್ನ ಕಂಡೆ. ಅದುವೇ ಸಂಗೀತಾ. ಅಲ್ಲಿ ನೋಡಿದ ಸಂಗೀತಾ ಮತ್ತೆ ಸಿಕ್ಕಿದ್ದು ಈ ಮನೆಯಲ್ಲಿಯೇ. ಕೆಲವು ಕಾರಣಗಳಿಗೆ ನನ್ನಿಂದ ಅವರಿಗೆ ಬೇಸರವಾಯಿತು, ಅದು ದ್ವೇಷವಾಗಿ ಪರಿಣಮಿಸಿತು, ನನ್ನಿಂದಲೂ ಅದು ಮುಂದುವರಿತು. ಈಗ ಅದನ್ನು ಸರಿ ಮಾಡಿಕೊಳ್ಳುವ ಸಮಯ ಅಂಥೇಳಿ ಎಳ್ಳು ಬೆಲ್ಲವನ್ನ ತಿನ್ನಿಸಿದ್ರು. ಇಲ್ಲಿ ನನ್ನ ಮುಂಗೋಪವನ್ನ ಬಿಡ್ತೇನೆ, ಯಾಕೆಂದ್ರೆ ನಾನು ಬಹಳ ಬೇಗ ರಿಯಾಕ್ಟ್ ಮಾಡಿಬಿಡ್ತೇನೆ, ಆಮೇಲೆ ಕೊರಗೋದು ನಿಜ. ಸಂಗೀತಾ ಜೊತೆಗೆ ನಾನು ಎಷ್ಟೋ ವಿಷಯಗಳಲ್ಲಿ ಓವರ್ ಆಗಿ ರಿಯಾಕ್ಟ್ ಮಾಡಿ ಕೋಪದಿಂದ ಮಾತನಾಡಿದ್ದೇನೆ, ಎಷ್ಟೋ ಬಾರಿ ಸರಿ ಮಾಡ್ಕೊಳ್ಬೇಕು ಎಂಬ ಪ್ರಯತ್ನ ಪಟ್ಟಿದ್ದೇನೆ. ಎಲ್ಲ ಈಗೋ ಬಿಟ್ಟು ಸಂಗೀತಾ ಬನ್ನಿ ಅಂತ ಕರೆದು ಅವರಿಗೆ ಎಳ್ಳು ಬೆಲ್ಲವನ್ನ ಕಾರ್ತಿಕ್ ತಿನ್ನಿಸಿದ್ರು. ನನಗೆ ಇಲ್ಲಿ ಸಿಕ್ಕಂತಹ ಒಳ್ಳೆಯ ಫ್ರೆಂಡ್ ಸಂಗೀತಾ, ಈ ಸಂಕ್ರಾಂತಿ ಹಬ್ಬದಿಂದ ನಿಮಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೇನೆ ಅಂದ್ರು ಕಾರ್ತಿಕ್. ಅದಾದ ಬಳಿಕ ಸಂಗೀತಾ ನನಗೆ ಕೋಪ ಹೆಚ್ಚು, ನನಗೆ ತುಂಬಾ ಕೋಪ, ನನಗೆ ಒಬ್ಬರನ್ನ ಬೇಗ ಕ್ಷಮಿಸೋದಕ್ಕಾಗಲ್ಲ, ತುಂಬಾ ಟ್ರಸ್ಟ್ ಮಾಡ್ತೇನೆ. ಆ ಟ್ರಸ್ಟ್ ಮಾಡಿದವರು ಹರ್ಟ್ ಮಾಡಿದ್ರೆ ಮಾತ್ರ ನನಗೆ ಕ್ಷಮಿಸೋದಕ್ಕಾಗೋದಿಲ್ಲ. ನಾನು ಟ್ರಸ್ಟ್ ಮಾಡಿದ ಇಬ್ಬರು ವ್ಯಕ್ತಿಗಳು ತನಿಷಾ ಮತ್ತು ಕಾರ್ತಿಕ್. ಒಂದು ಆಯ್ಕೆಯಲ್ಲಿ ತಪ್ಪಾದಾಗ ಅವರಿಗೆ ಬೇಜಾರು ಮಾಡಿದೆ. ನಾನು ತೆಗೆದುಕೊಂಡಂತಹ ನಿರ್ಧಾರ ಎಲ್ಲವನ್ನೂ ಕೂಡ ಹಾಳು ಮಾಡಿಬಿಡ್ತು, ಫುಲ್ ಜರ್ನಿ ಹಾಳಾಯಿತು. ಅದು ನನ್ನ ಕೆಟ್ಟ ಗುಣ. ಇಲ್ಲಿಂದ ನಾನು ತಾಳ್ಮೆಯಿಂದ ಕಲಿತೇನೆ ಅಂಥೇಳಿ ಸಂಗೀತಾ ಮಾತನಾಡಿದ್ರು. ಕೆಲವು ಬಾರಿ ಫ್ರೆಂಡ್ಸನ್ನ ಬಿಟ್ಟು ನಾನು ಬೇರೆಯವರೊಂದಿಗಿದ್ದದ್ದು ಅವರವರ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ. ಆಗ ಅವರು ಒಳ್ಳೆಯವರಾಗಿಯೇ ಕಂಡಿದ್ದಾರೆ. ಅವರು ಮಾಡಿದಂತಹ ಕೆಲವು ವಿಷಯಗಳು ನಮ್ಮ ಫೇವರ್ನಲ್ಲಿ ಇರಲ್ಲ, ಆಗ ಹೇಟ್ ಮಾಡ್ತೀವಿ. ಇದು ಈಗೋ, ಅದನ್ನು ಬಿಡೋದಕ್ಕೆ ನಾನು ಕಲಿತೇನೆ. ಇಬ್ಬರು ಹೀರೋಗಳು ವಿನಯ್ ಮತ್ತು ಕಾರ್ತಿಕ್. ವಿನಯ್ಗೆ ನಾನು ಹೋಗೋಬಾರು ಅಂದಿದ್ದೇನೆ, ಅದರ ಬಗ್ಗೆ ನನಗೆ ಪಶ್ಚಾತ್ತಾಪ ಇದೆ, I am sorry. ಕಾರ್ತಿಕ್ ಅನ್ನ ನಾನು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ ಅಂದ್ಕೊಂಡಿದ್ದೆ, ಅದಕ್ಕೆ ಸುಮಾರು ಕಾರಣಗಳಿದೆ. ನಾನು ತುಂಬಾ ನಂಬಿದ್ದೆ. ಸಾರಿ ಕೂಡ ಹೇಳಿದ ಮೇಲೆ ಮತ್ತೆ ಮಾತನಾಡೋದಿದೆಯಲ್ಲ, ಅದನ್ನ ನಂಬೋದಕ್ಕಾಗಲ್ಲ. ಕ್ಷಮಿಸಿ ಮೂವ್ ಆನ್ ಆಗಬೇಕು ಅಂಥೇಳಿ ನಾನಿಲ್ಲಿ ಕಲ್ತಿದ್ದೇನೆ ಅಂಥೇಳಿ ಕಾರ್ತಿಕ್ಕಿಗೆ ಸಂಗೀತಾ ಎಳ್ಳು ಬೆಲ್ಲವನ್ನು ತಿನ್ನಿಸಿದ್ದಾರೆ. ಕಾರ್ತಿಕ್ ವಿನಯ್ ಜೊತೆಗೆ ಸ್ನೇಹಕ್ಕೆ ಸಂಗೀತಾ ಸಾಥ್ ಕೊಟ್ಟಿದ್ದಾರೆ. ಈ ಮೂಲಕ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. Digital desk, public music.